D K Suresh ಹೆಸರನ್ನ ಬಳಸಿಕೊಂಡು ಐಶ್ವರ್ಯ ಗೌಡ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಇಡಿ ವಿಚಾರಣೆಗೆ ಹಾಜರಾಗಲಿದ್ದಾರೆ ಮಾಜಿ ಸಂಸದ ಡಿಕೆ ಸುರೇಶ್. ಜೂನ್ ಹತ್ತೊಂಬತ್ತರಂದು ವಿಚಾರಣೆಗೆ ಹಾಜರಾಗಲು ಡಿಕೆ ಸುರೇಶ್ಗೆ ಇಡಿ ಅಧಿಕಾರಿಗಳು ಸೂಚಿಸಿದರು. ಡಿಕೆ ಸುರೇಶ್ ಸಹೋದರಿ ಹೆಸರಿನಲ್ಲಿ ಹಲವರಿಗೆ ಐಶ್ವರ್ಯ ವಂಚಿಸಿದ್ಲು. ನಾನು ಡಿಕೆ ಸುರೇಶ್ ಅವರ ಸಹೋದರಿ ಅಂತ ಹೇಳಿ ಹೇಳ್ಕೊಂಡು ಎಲ್ಲರ ಹತ್ರ ವಂಚನೆ ಮಾಡಿದ್ಲಿಕ್ಕೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ ಸಾರಿ ಇಪ್ಪತ್ತೆರಡು ಇಪ್ಪತ್ನಾಲ್ಕರ ಅವಧಿಯಲ್ಲಿ ಎಪ್ಪತ್ತು ಕೋಟಿಗೆ ಅಧಿಕ ಅಕ್ರಮ ಹಣ ವಹಿವಾಟು ನಡೆದಿದೆ. ರಿಯಲ್ ಎಸ್ಟೇಟ್, ಕಡಿಮೆ ಬೆಲೆಗೆ ಚಿನ್ನ ಕೊಡಿಸ್ತೇನೆ ಅಂತ ಹೇಳಿ ವಂಚನೆ ಮಾಡಿರ್ತಾಳೆ. ಅದ್ರ ಆಸೆಗೆ ನಂಬಿಟ್ಟು ಕೊಟ್ಬಿಟ್ಟಿರ್ತಾರೆ. ಹೇಳಿ ಕೇಳಿ ಅದು ಬೇರೆ ನಾನು ಡಿ ಕೆ ಸುರೇಶ್ ತಂಗಿ ಅಂತ ಹೇಳಿ ಬಿಂಬಿಸ್ಬಿಟ್ಟಿರ್ತಾಳಲ್ಲ. ಸೊ ಆಬ್ವಿಯಸ್ಲಿ ಓ ಡಿ ಕೆ ಸುರೇಶ್ ಅವ್ರ ತಂಗಿ ಏನೋ ಕೊಟ್ಬಿಟ್ಟಿರ್ತಾರೆ ಪಾಪ ನಂಬಿ. ಆದ್ರೆ ಅವ್ರಿಗೇನ್ ಗೊತ್ತಿತ್ತು ಈಕೆ ಪಂಗನಾಮ ಆಗ್ತಾಳೆ ಅಂತ ಹೇಳಿ. ಡಿ ಕೆ ಸುರೇಶ್ ಸಹೋದರಿ ಅಂತ ಹೇಳಿ ಹಲವರಿಗೆ ಐಶ್ವರ್ಯ ಗೌಡ ವಂಚನೆ ಮಾಡಿದಾಳೆ. ಐಶ್ವರ್ಯ ಗೌಡ ವಿರುದ್ಧ ಬೆಂಗಳೂರಿನ ಚಂದ್ರ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಈಕೆ ಟಾರ್ಗೆಟ್ ಬರೀ ಬಿಸ್ನೆಸ್ ಮ್ಯಾನ್ಗಳು, ರಾಜಕಾರಣಿಗಳು, ದೊಡ್ಡ ದೊಡ್ಡ ಕುಳಗಳೇ ಟಾರ್ಗೆಟ್ ಆಗಿದ್ರು. ನಾನು ಡಿ ಕೆ ಸುರೇಶ್ ಅವರ ಸಹೋದರಿ, ತಂಗಿ ಅಂತ ಹೇಳ್ಕೊಂಡು ಎಲ್ರಿಗೂ ಕೂಡ ಮೂರ್ನಾಮ ಹಾಕ್ತಾ ಇದ್ಲು. ನಿಮಗೆ ಕಡಿಮೆ ಬೆಲೆಯಲ್ಲಿ ಚಿನ್ನ ಕೊಡಿಸ್ಬಿಡ್ತೀನಿ, ದುಡ್ಡು ಕೊಟ್ಬಿಡಿ ಅಂತ ಹೇಳಿ. ಆರ್ ಆರ್ ನಗರ ಮಂಡ್ಯದಲ್ಲಿ ಆರು ವಂಚನೆ ಪ್ರಕರಣ ದಾಖಲಾಗಿತ್ತು ಈಕೆಯ ವಿರುದ್ಧವಾಗಿ. ಒಂದೇ ಒಂದು ಸ್ಟೇಷನ್ ಅಲ್ಲಿ ಆರು ವಂಚನೆಗಳ ಪ್ರಕರಣಗಳು ದಾಖಲಾಗಿತ್ತು. ಅಂದ್ರೆ ಒಂದೇ ಕಡೆ ಈಕೆ ವಂಚನೆ ಮಾಡ್ತಾ ಇರ್ಲಿಲ್ಲ, ಪ್ರತಿಯೊಂದು ಜಿಲ್ಲೆಗಳಲ್ಲಿ ಈಕೆ ಅಂದ್ರೆ ದೊಡ್ಡ ದೊಡ್ಡ ಕುಳಗಳನ್ನೇ ನೋಡ್ಕೊಂಡು ಟಾರ್ಗೆಟ್ ಮಾಡ್ತಾ ಇದ್ಲು. ಈ ಹಿಂದೆ ಎರಡು ಬಾರಿ ಅರೆಸ್ಟ್ ಆಗಿ ಬಂದಿರ್ತಾಳೆ ಆರೋಪಿ ಐಶ್ವರ್ಯ ಗೌಡ. ಇನ್ನೂ ಬಂದ್ ಬುದ್ಧಿ ಬಂದಿಲ್ಲ ಆಕೆಗೆ. ಐಶ್ವರ್ಯ ಗೌಡ ಬಂಧಿಸಿ ವಿಚಾರಣೆ ಬಳಿಕ ಡಿ ಕೆ ಸುರೇಶ್ ವಿಚಾರಣೆಗೆ ಸಿದ್ಧತೆಯನ್ನ ನಡೆಸಿದ್ದಾರೆ. ಸುಜಾಮೀನು ಪಡೆದು ಜೈಲಿನಿಂದ ಹೊರಬಂದಿರುವಂತಹ ಐಶ್ವರ್ಯ ಗೌಡ ಇವತ್ತು ಇಡಿ ವಿಚಾರಣೆಗೆ ಹಾಜರಾಗಲಿದ್ದಾರೆ ಮಾಜಿ ಸಂಸದ ಡಿ ಕೆ ಸುರೇಶ್. ನೋಡಿ, ಈಗಾಗಲೇ ಐಶ್ವರ್ಯ ಗೌಡ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ವಂಚಿಸಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರಿಗೆ ಈಗಾಗಲೇ ಇಡಿ ಸಮನ್ಸ್ ಅನ್ನ ಜಾರಿ ಮಾಡಿದೆ. ಚಿನ್ನದಂಗಡಿ ಮಾಲೀಕಿ ವನಿತಾ ಐತಾಳ್ ಎಂಬುವರಿಗೆ ಡಿ ಕೆ ಸುರೇಶ್ ಅವರ ಹೆಸರನ್ನ ಹೇಳ್ಕೊಂಡು ವಂಚನೆ ಮಾಡಿದಂತಹ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಹಾಜರಾಗಲು ಸೂಚಿಸಲಾಗಿದೆ. ಈ ಹಿಂದೆ ಘಟನೆಗೆ ನನಗೂ ಸಂಬಂಧ ಇಲ್ಲ ಅಂತ ಹೇಳಿ ಸಂಸದರು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಹಾಗಿದ್ರು ನೋಟಿಸ್ ನೀಡಿದ ಹಿನ್ನೆಲೆ ಸೋಮವಾರ ವಿಚಾರಣೆಗೆ ಹೋಗುವುದಾಗಿ ಡಿಕೆ ಸುರೇಶ್ ಅವರು ತಿಳಿಸಿದ್ದಾರೆ. ಐಶ್ವರ್ಯ ಗೌಡ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಂಸದ ಡಿಕೆ ಸುರೇಶ್ಗೆ ಜಾರಿ ನಿರ್ದೇಶನಾಲಯ ಇಡಿ ಸಮನ್ಸ್ ಅನ್ನ ಕೊಟ್ಟಿದೆ. ಐದು ದಿನದ ಹಿಂದೆ ಅಷ್ಟೇ ಬೆಂಗಳೂರಿನ ನಿವಾಸಕ್ಕೆ ಇಡಿ ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಅವ್ರ ನಿವಾಸಕ್ಕೆ. ಈಕೆ ನೋಡಿದ್ರೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ವಂಚನೆ ಮಾಡಿದಾಳೆ. ಇದೇ ಸಂದರ್ಭದಲ್ಲಿ ಐಶ್ವರ್ಯ ಗೌಡ ಅವರು ಡಿ ಕೆ ಸುರೇಶ್ ಅವರ ಸಹೋದರಿ ಅಂತ ಹೇಳ್ಕೊಂಡಿದ್ರು. ಆದ್ರೆ ಇದನ್ನ ಡಿ ಕೆ ಸುರೇಶ್ ನಿರಾಕರಿಸಿದ್ರು. ಅದೇಗ್ರೆ ತಂಗಿ ಆಗ್ಬಿಡ್ತಾಳೆ. ಆದ್ರೆ ಇದೀಗ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಡಿ ಕೆ ಸುರೇಶ್ಗೆ ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಬರುವಂತೆ ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಸುರೇಶ್ ಅವರು ಮೊನ್ನೆ ಮೊನ್ನೆ ಅಷ್ಟೇ ಮಾತನಾಡಿದ್ರು. ನಾನು ಹೊರಗಡೆ ಹೋಗಿದ್ದೆ, ಇಡಿ ಅಧಿಕಾರಿಗಳು ನನಗೆ ನೋಟಿಸ್ ಕೊಟ್ಟಿದ್ದಾರೆ, ಮನೆ ಹತ್ರ ಬಂದಿದ್ರು, ಆದ್ರೆ ನಾನು ಮನೆಯಲ್ಲಿ ಇರ್ಲಿಲ್ಲ. ಇಡಿ ಸಮನ್ಸ್ ಅಂದ್ರು. ಯಾವ ವಿಚಾರವಾಗಿ ಅಂತ ನೋಡಿದ್ರೆ ಇದು ಐಶ್ವರ್ಯ ಗೌಡ ಕೇಸ್ ಅಂತ ಹೇಳಿ ಗೊತ್ತಾಯ್ತು. ಜೂನ್ ಹತ್ತೊಂಬತ್ತಕ್ಕೆ ವಿಚಾರಣೆಗೆ ಹಾಜರಾಗಲು ಹೇಳಿದ್ರು. ಆದ್ರೆ ಅವತ್ತು ಪೂರ್ವ ನಿಶ್ಚಿತ ಕಾರ್ಯಕ್ರಮ ಇದೆ, ಹಾಗಾಗಿ ಹಾಜರಾಗೋದಕ್ಕೆ ಆಗಲ್ಲ ಅಂತ ನಾನು ಅವ್ರ ಹತ್ರ ಕೇಳ್ಕೊಂಡಿದ್ದೆ ಲಿಖಿತ ರೂಪದಲ್ಲಿ. ಇಡಿ ಸಮನ್ಸ್ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಹೋಗುತ್ತೇನೆ, ಯಾವುದೇ ರೀತಿಯಲ್ಲಿ ನೋಟಿಸ್ ಕೊಟ್ಟಿದ್ದಾರೆ ಅಂತ ನೋಡ್ತೇನೆ. ನಮ್ಮ ಹಾಗೂ ಐಶ್ವರ್ಯ ಗೌಡ ನಡುವೆ ಯಾವುದೇ ರೀತಿಯಾದಂತಹ ವ್ಯವಹಾರ ಇಲ್ಲ, ಕೇವಲ ಕಾರ್ಯಕ್ರಮ ಸಂದರ್ಭದಲ್ಲಿ ಭೇಟಿಯಾಗಿದ್ರು, ನಮ್ ತಂಗಿ ಅಂತ ಹೇಳಿ ಹೆಸರನ್ನ ಹೇಳ್ಕೊಂಡು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಈ ಬಗ್ಗೆ ನಾನು ಕೂಡ ದೂರನ್ನ ಕೊಟ್ಟಿದ್ದೇನೆ, ಅದು ಕೂಡ ವಿಚಾರಣೆ ನಡೀತಾ ಇದೆ. ಇಡಿಯವರು ಏನ್ ಹೇಳ್ತಾರೆ ಅಂತ ನನ್ಗೆ ಗೊತ್ತಿಲ್ಲ. ನಮ್ಮ ವ್ಯವಹಾರ ಎಲ್ಲವೂ ಸಾರ್ವಜನಿಕವಾಗಿದೆ, ಅವ್ರಿಗೆ ಯಾರು ಮಾಹಿತಿ ಕೊಟ್ಟಿದ್ದಾರೆ ಅಂತ ನನ್ಗೆ ಗೊತ್ತಿಲ್ಲ. ಹಿಂದೆ ಕಮಿಷನರ್ಗೆ ದೂರು ಕೊಟ್ಟಿದ್ದೆ ಅಂತ ಡಿ ಕೆ ಸುರೇಶ್ ಅವರು ಹೇಳಿದ್ರು ಈಕೆಯ ವಿರುದ್ಧವಾಗಿ. ಈ ಐಶ್ವರ್ಯ ಗೌಡ ಎಂಬಾಕೆ ಚಿನ್ನದ ವ್ಯಾಪಾರಿ ಏನಿದ್ದಾಳೆ, ಐತಾಳ್ ವನಿತಾ ಐತಾಳ್ ಅನ್ನೋರ ಬಳಿ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರ ಹೆಸರನ್ನ ಹೇಳ್ಕೊಂಡು ವಂಚಿಸಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಹಿಂದೆ ಇದ್ದಂತಹ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರಿಗೆ ದೂರನ್ನ ಡಿ ಕೆ ಸುರೇಶ್ ಅವರು ಕೊಟ್ಟಿದ್ರು. ನಮ್ಗಿರೋದು ಒಬ್ಳೇ ತಂಗಿ, ನನಗ್ ಗೊತ್ತಿಲ್ಲದೆ ಇನ್ನೊಬ್ಳಿಗೆ, ಅಂದ್ರೆ ಇವನಿಗೆ ಇನ್ನೊಬ್ಳು ತಂಗಿ ಯಾರು ಅಂತ ಹೇಳಿ ಅಣ್ಣ ಡಿ ಕೆ ಶಿವಕುಮಾರ್ ಅವರು ಬೇಜಾರಾಗಿದ್ದಾರೆ. ಯಾರೇ ನನ್ನ ಹೆಸರು ದುರ್ಬಳಕೆ ಮಾಡಿಕೊಂಡ್ರು ತನಿಖೆ ಮಾಡಿ. ಫಸ್ಟ್ ಆಫ್ ಆಲ್ ನನಗೂ ಆ ಮಹಿಳೆಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಕಾನೂನು ಪ್ರಕಾರ ಕ್ರಮ ಕ್ರಮವನ್ನ ಕೈಗೊಳ್ಳಬೇಕು, ಸಾರ್ವಜನಿಕರಿಗೆ ಇಂತಹ ಅನ್ಯಾಯವಾಗದಂತೆ ಪೊಲೀಸರು ನೋಡ್ಕೊಳ್ಬೇಕು ಅಂತ ಹೇಳಿ ಡಿ ಕೆ ಸುರೇಶ್ ಅವರು ಪತ್ರದಲ್ಲಿ ಸುದೀರ್ಘವಾಗಿ ಈ ಒಂದು ವಿಚಾರಗಳನ್ನೆಲ್ಲ ತಿಳಿಸಿದ್ದಾರೆ. ಹಾಗೆ ಇವತ್ತು ವಿಚಾರಣೆಗೆ ಹಾಜರಾಗಲಿದ್ದಾರೆ ಡಿ ಕೆ ಸುರೇಶ್.
ಇದಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಸಮನ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಇವತ್ತು ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಕೂಡ ಡಿ ಕೆ ಸುರೇಶ್ ಅವರು ಸ್ಪಷ್ಟಪಡಿಸಿದ್ದಾರೆ. ಸೊ ಏನಾಗುತ್ತೆ ಇವತ್ತು, ಯಾವ ರೀತಿ ವಿಚಾರಣೆಯನ್ನ ಎದುರಿಸ್ತಾರೆ, ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳು ಯಾವ ರೀತಿಯಾದಂತಹ ಪ್ರಶ್ನೆಗಳನ್ನ ಡಿ ಕೆ ಸುರೇಶ್ ಅವರ ಮುಂದಿಡ್ತಾರೆ, ಇದಕ್ಕೆ ಅವರು ಯಾವ ರೀತಿ ಉತ್ತರಿಸ್ತಾರೆ, ಐಶ್ವರ್ಯ ಗೌಡ ಕೊಟ್ಟಿರುವಂತಹ ಹೇಳಿಕೆಗೂ ಹಾಗೆ ಡಿ ಕೆ ಸುರೇಶ್ ಅವರು ಕೊಡುವಂತಹ ಹೇಳಿಕೆಗೂ ಯಾವ ರೀತಿ ಹೋಲಿಕೆ ಆಗುತ್ತೆ. ಈಗಾಗ್ಲೇ ವನಿತಾ ಐತಾಳ್ ಹಾಗೆ ದೊಡ್ಡ ದೊಡ್ಡ ಕುಳಗಳನ್ನೇ ಟಾರ್ಗೆಟ್ ಮಾಡಿ ವಂಚನೆ ಮಾಡಿದಾಳಲ್ಲ ಈಕೆ ಕೋಟ್ಯಾಂತರ ರೂಪಾಯಿ. ಸೊ ಆಕೆ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಕೊಟ್ಟಂತಹ ಹೇಳಿಕೆ, ಇವರು ಕೊಡುವಂತಹ ಹೇಳಿಕೆ ಅಲ್ಲಿ ಮ್ಯಾಚ್ ಆಗತ್ತಾ, ಹೋಲಿಕೆ ಆಗತ್ತಾ ಅನ್ನುವಂಥದ್ದು ನೋಡ್ಬೇಕಾಗಿದೆ. ಸೊ ಇವತ್ತು ವಿಚಾರಣೆಯನ್ನ ಎದುರಿಸ್ತಿದ್ದಾರೆ. ಆದ್ರೆ ಎಷ್ಟು ಗಂಟೆಗೆ ಅನ್ನುವಂಥದ್ದು ಇನ್ನೂ ನಿಗದಿ ಆಗಿಲ್ಲ. ಚಂದ್ರಾಲೇಔಟ್ ಪೊಲೀಸ್ ಠಾಣೆಯಲ್ಲಿ ಈಕೆ ವಿರುದ್ಧವಾಗಿ ದೂರು ದಾಖಲಾಗಿತ್ತು. ಸೊ ಈಕೆ ಪರಪ್ಪನ ಅಗ್ರಹಾರದಿಂದ ಜಾಮೀನು ತೆಗೆದುಕೊಂಡು ಹೊರಗಡೆ ಬಂದಿದ್ದಾಳೆ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಡಿ ಕೆ ಸುರೇಶ್ ಅವರನ್ನ ಇವತ್ತು ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಈ ಒಂದು ಪ್ರಕರಣ ಕಾದ್ ನೋಡ್ಬೇಕಾಗಿದೆ.